ಹಾಯ್, ಹಲೋ, ನಮಸ್ಕಾರ. Welcome to Aditya blogger YouTube ಚಾನಲ್ಗೆ. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಹಾಗೆ ನಾವು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಟೆಂಪಲ್ ಲಾಗ್ ಒಳಗೆ ನಾನು ಚಿಕ್ಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ರೀ. ತುಂಬ ಪವರ್ಫುಲ್ ದೇವಸ್ಥಾನ. ಅದು ಯಾವ ದೇವಸ್ಥಾನ ಅಂದ್ರೆ ಶ್ರೀ ಮಂಡ ಬಸಪ್ಪನ ಒಂದು ದೇವಸ್ಥಾನ ರೀ. ತುಂಬ ಚಿಕ್ಕ ದೇವಸ್ಥಾನ ಆದರೂ ತುಂಬ ಪವರ್ಫುಲ್ ದೇವಸ್ಥಾನ. ಅದಕ್ಕೋಸ್ಕರ ನಾ ಇಲ್ಲಿ ಅನ್ನ ಮೊಸರ ನೈವೇದ್ಯವನ್ನು ಮಾಡೀನಿ. ಬರ್ರಿ ವೀಕ್ಷಕರೇ, ಹಂಗಾರೆ ಇವತ್ತು ನಾವು ಹೋಗುವಂಥ ದೇವಸ್ಥಾನವನ್ನು ನಿಮಗೂ ಕೂಡ ತೋರಿಸ್ತೀನಂತ. ನೋಡ್ರಿ, ಇಲ್ಲಿದೆ ನೋಡ್ರಿ ಶ್ರೀ ಮಂಡ ಬಸಪ್ಪನ ಒಂದು ದೇವಸ್ಥಾನ ಇದು. ಇದು ತುಂಬ ಹಳೆಯ ದೇವಸ್ಥಾನವಾದರೂ ಕೂಡ ಒಂದು ಶಕ್ತಿದಾಯಕವಾದ ದೇವಸ್ಥಾನ ಅಂತ ಹೇಳ್ತಾರೆ ಇದನ್ನು. ಈ ದೇವಸ್ಥಾನ ನಮ್ಮ ಅಜ್ಜಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ನೋಡ್ಕೋತ ಬಂದಂಥ ದೇವಸ್ಥಾನ ರೀ. ಅಂದ್ರೆ ನಮ್ಮ ಅಜ್ಜಿ ತುಂಬ ಚಿಕ್ಕ ವಯಸ್ಸಿತ್ತು ಅವಾಗಿಂದನೇ ಈ ದೇವಸ್ಥಾನಕ್ಕೆ ನೈವೇದ್ಯವನ್ನು ಅರ್ಪಿಸ್ತಿದ್ರಂತ ನಮ್ಮ ಅಜ್ಜಿಯರು. ಅಂದರೆ ನಮ್ಮ ಅಜ್ಜಿಗೆ ಒಂದು 101 ವಯಸ್ಸಾಗಿದ್ದರು. ಅಂದ್ರೆ ಅಂದಾಜು ಹೇಳ್ಬೇಕಂದ್ರಪ್ಪ ಒಂದು 200 250 ವರ್ಷದ ಹಿಂದಿನ ದೇವಸ್ಥಾನ ಇರ್ಬೋದು ಅಂದಾಜು. ಅಂದರೆ ತುಂಬ ಎಷ್ಟೋ ವರ್ಷಗಳ ಹಳೆಯ ದೇವಸ್ಥಾನ ಇದು. ಈ ದೇವಸ್ಥಾನದ ಹಿಂದಿನ ಇತಿಹಾಸದ ಬಗ್ಗೆ ಯಾರಿಗಾದ್ರೂ ಗೊತ್ತಿತ್ತಪ್ಪ ಅಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಈ ದೇವಸ್ಥಾನ ಎಲ್ಲಿ ಬರ್ತದಪ್ಪ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಇಂಗಳಗಿ ಅನ್ನೋ ಒಂದು ಹಳ್ಳಿ ಐತ್ರಿ. ಆ ಇಂಗಳಗಿಗೆ ಹೋಗುವಂಥ ರಸ್ತೆಗೆ ಇದು ಮೇನ್ ರಸ್ತೆಗೆ ಬರ್ತೈತ್ರಿ ಇದು. ನೋಡ್ರಿ, ಇಲ್ಲೇ ಐತಿ ನೋಡ್ರಿ ಶ್ರೀ ಮಂಡ ಬಸವೇಶ್ವರನ ಒಂದು ಮೂರ್ತಿ ಐತಿ ನೋಡ್ರಿ. ಒಳಗೆ ಈಶ್ವರನ ಒಂದು ಮೂರ್ತಿ ಐತಿ ನೋಡಿ. ಗುಡಿ ಬಾಗಿಲು ಹಾಕಿರೋದ್ರಿಂದ ನಾನು ವಿಂಡೋದೊಳಗೆ ಶಾರ್ಟ್ ಆಗಿ ತೋರ್ಸೀನಿ ದೇವರ ಒಂದು ಮೂರ್ತಿಯನ್ನು. ಹಾಗಾದರೆ ವೀಕ್ಷಕರೇ, ಇವತ್ತು ನಾನು ತೋರಿಸಿರುವಂಥ ಮಂಡ ಬಸವೇಶ್ವರನ ಟೆಂಪಲ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವೀಕ್ಷಕರೇ, ಈ ಒಂದು ಗುಡಿಯ ದೇವರಿಗೆ ಮಂಡ ಬಸವೇಶ್ವರ ಅನ್ನೋ ಹೆಸರು ಹೆಂಗೆ ಬಂತಪ್ಪ ಅನ್ನೋದು ನಿಮಗೆ ಗೊತ್ತಿತ್ತಪ್ಪ ಅಂದ್ರೆ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ. ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.